Physician, physician. ಹಾಗೆ ಮ್ಯೂ. ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್ ಅಂತಾನೆ ಬರುತ್ತೆ. ಮ್ಯೂಸಿ, ಮ್ಯೂ, ಮ್ಯೂಸಿ. ಈ ಝಾನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಕ್ಕೆ ಟ್ರೈ ಮಾಡಿ. ಝ, ಜಾ ಅಲ್ಲ, ಝ, ಝ. ಮ್ಯೂಸಿಷನ್, ಮ್ಯೂಸಿಷಿಯನ್. ಪಾ ಲಿ ಟಿ. ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ. ಸಿಲೆಬಲ್ ಅಂತ ಹೇಳಿದ್ರೆ ಆ, ಒಂದು ವವೆಲ್ ಇರುತ್ತೆ, ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ. ಓಕೆ, ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಜಸ್ಟ್ ಈ ಥರ ಕಟ್ ಮಾಡೋದು, ನಾನು ಲೈನ್ ಹಾಕ್ತಿದ್ದೀನಲ್ಲ, ಅದಕ್ಕೆ ಸಿಲೆಬಲ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ? ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ, ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಸೊ ಈ ಕ್ಲಾಸಲ್ಲಿ ನಾವು phonogram C I, phonogram A U G H, ಆಮೇಲೆ ಬಿ ಯು ಅಲ್ಲಿವರೆಗೆ ಆಗಿದೆ. ಎ ಯು ಜಿ ಎಚ್ ಆದ್ಮೇಲೆ ಬಿ ಯು ಮಾಡಿದ್ವಿ. ಬಿ ಯು, ಹಾಂ, ಬಿ ಯು ಆಗಿದೆ ಅಲ್ವಾ? ಬರ್ನ್, ಬರ್ಸ್ಟ್, ಬರ್ಗರ್, ಬರ್ಪ್, ಬರ್ಲ್ ಇದೆಲ್ಲ ಆಗಿದೆ ತಾನೆ? ಇದಕ್ಕೂ ಮುಂಚೆ ಏನು ನೋಡಿದ್ವಿ? ಸಿ ಐ ಬಂದಿದೆ, ಬಟ್ ಸಿ ಐ ಮುಂದೆ ಓ ಯು ಎಸ್ ಬಂತು, ಆಮೇಲೆ I A N ಬಂತು. For example delicious, malicious, tenacious, ferocious, audacious. ಆಮೇಲೆ ಇನ್ಯಾವ್ದು ಶಸ್ ಬಂತು? ಕಾನ್ಷಿಯಸ್, ರೈಟ್? ಅಲ್ಲೆಲ್ಲ ಅಸ್ ಅಸ್ ಅಂತಿದೆ. ಆಮೇಲೆ ಅನ್ ಅನ್, ಶನ್ ಶನ್ ಅಂತ ಬಂತು. ಎಲ್ಲಿ? ಟೆಕ್ನಿಷಿಯನ್, ಮ್ಯಾಥಮೆಟಿಷಿಯನ್, ಆಪ್ಟಿಷಿಯನ್, ಪಾಲಿಟಿಷಿಯನ್, ಇದು ಶನ್ ಶನ್. ಅಲ್ಲಿ ಸಿ ಐನೇ ಇರೋದು. ಈಗ ಇಲ್ಲಿ ಸಿ ಐ ಎ ಎಲ್ ಇದೆ. ಸೊ ಹಾಗಾಗಿ ಅದನ್ನು ನಾವೇನು ಹೇಳಬೇಕು? ಶಲ್ ಅಂತ ಹೇಳಬೇಕು. ಸಿ ಐ ಎ ಎಲ್ ಬಂದಾಗ ಇಲ್ಲ ಇದೆಯಲ್ಲ, ಶಲ್ ಅಂತ ಹೇಳಬೇಕು. C I O U S ಬಂದಾಗ ಏನು ಹೇಳಬೇಕು? ಶಸ್. ಸಿ ಐ ಎ ಎನ್ ಬಂದಾಗ ಏನು ಹೇಳಬೇಕು? ಶನ್. ಸಿ ಐ ಎ ಎಲ್ ಬಂದಾಗ ಏನು ಹೇಳಬೇಕು? ಶಲ್. ಸೊ ಇಲ್ಲಿರೋದು ಶಲ್ ಇರೋದು. Official, official, special, special, beneficial, beneficial, artificial, artificial. ಇಲ್ಲಿ ಬೇಕಾದ್ರೆ ಆರ್ ಸೈಲೆಂಟ್ ಮಾಡ್ಬೋದು, no problem. Racial, racial.
Crucial, crucial, social, social, commercial, commercial. So ಇಲ್ಲಿ ಇ ಆರ್ ಇದೆ. ಇ ಆರ್ ಅನ್ನೋದೇ ಒಂದು ಫೋನೋಗ್ರಾಮ್. ಇ ಆರ್ ಇದೆಯಲ್ವಾ, ಇ ಆರ್ ಎ ಫೋನೋಗ್ರಾಮ್. ಇ ಆರ್ಗೆ ನಾವು ಅರ್ ಅಂತ ಹೇಳ್ತೀವಿ. ಇ ಆರ್ ಅರ್, ಕಮರ್ಷಿಯಲ್. ಓಕೆ, ಇದು provincial. So provincial, provincial. Super
commercial ಅಲ್ಲಿ ಡಬಲ್ ಎಂ ಬಂತಲ್ಲ,
superficial. ಏನು ಹೇಳಿ? ಹಾ, ಡಬಲ್ ಡಬಲ್ ಎಂ ಇದೆ, ಹೌದು.
ಕಮರ್ಷಿಯಲ್ ಅಲ್ಲಿ ಡಬಲ್ ಎಂ ಬಂತು.
ಹ,
ನಮಗೆ ಎಂ ಡಬಲ್ ಎಂ ಬರುತ್ತೆ ಅಂತ ಗೊತ್ತಾಗುತ್ತೆ.
ಹೆಂಗೆ ಗೊತ್ತಾಗುತ್ತೆ ಅಂತನಾ? ಅದು ಪ್ರಾಕ್ಟೀಸ್ ಮೂಲಕ ಗೊತ್ತಾಗುತ್ತೆ. ಡಬಲ್ ಎಂ ನೆಕ್ಸ್ಟ್, ಹೌದೌದು, ಡಬಲ್ ಎಂ ಪದಗಳನ್ನ ಡಬಲ್ ಎಂ ಪದಗಳನ್ನ ಸಪರೇಟ್ ಆಗಿದೆ ಅದು. Double M con two consonant, double consonant ಪಾಠ ಸಪರೇಟ್ ಆಗಿದೆ. ಸೊ ಅದರಲ್ಲಿ ನಿಮಗೆ ಡಬಲ್ ಕಾನ್ಸನೆಂಟ್ ಯಾವ್ಯಾವ್ದು ಬರುತ್ತೆ ಅದೆಲ್ಲ ಒಂದಷ್ಟು ಪದಗಳ ಬಗ್ಗೆನೇ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಅದು ಆ ಥರ ನೆನಪಲ್ಲಿರುತ್ತೆ. ಆಮೇಲೆ ಕೆಲವು ಪದಗಳಲ್ಲಿ ಡಬಲ್ ಎಂ ಡಬಲ್ ಕಾನ್ಸನೆಂಟ್ ಯಾಕೆ ಬರುತ್ತೆ ಅನ್ನೋದಕ್ಕೆ ರೀಸನ್ ಇದೆ. ಓಕೆ, ಇದು next judicial, judicial, financial, financial ಅಥವಾ ಫೈನಾನ್ಷಿಯಲ್. ಓಕೆ, ರೈಟ್, ನೆಕ್ಸ್ಟ್ ಇದು ಬಿಡ್ತೀನಿ. ಓಕೆ, ನೆಕ್ಸ್ಟ್ ನೋಡಿ, ಇದರಲ್ಲಿ ಇ ಎನ್ ಟಿ ಬಂದಿದೆ ನೋಡಿ. ಸಿ ಐ ಆದ್ಮೇಲೆ ಏನು ಬಂದಿದೆ? E N T. C ಆದ್ಮೇಲೆ ಏನು ಬಂದಿದೆ ನಿಮಗೆ? E N T. E N T ಬಂದಾಗ ಏನು ಮಾಡಬೇಕು? ಸೇಮ್ ನಾವು ಇ ಎನ್ ಟಿಗೆ ಸೌಂಡ್ ಏನು? ನಾವು ಫೋನಿಕ್ಸಲ್ಲಿ ಕಲ್ತಿದ್ದೇನು ಸೌಂಡು? E N T. ಈಗ ಎಸ್ ಇ ಎನ್ ಟಿ ಅಂತ ನಾನು ಹೇಳ್ಕೊಟ್ಟೆ ನಿಮಗೆ. ಇದನ್ನು ನಾವೇನು ಹೇಳ್ತೀವಿ? ಸೆ ಸ A N T, which means scent. ಈ ಸೆಂಟ್ ಅಲ್ವಾ? ಬಟ್ ಸಿ ಐ ಮುಂದೆ ಇ ಎನ್ ಟಿ ಬಂದಾಗ ನಾವು ಅದನ್ನು C I E N T ಬಂದಾಗ ಅದನ್ನು ಶಂಟ್ ಅಂತ ಹೇಳಬೇಕು. ಏನಂತ ಹೇಳಬೇಕು? Shunt. C I E N T ಬಂತ ಅದನ್ನು ಶಂಟ್. ತುಂಬ ಜನ ಶಿಯಂಟ್ ಅಂತ ಹೇಳ್ತಾರೆ, ಫಿ ಶಿಯಂಟ್. ಶಿಯಂಟ್ ಅಲ್ಲ, ಸಿಂಪಲ್ ಆಗಿ ಎಫಿಷಿಯಂಟ್. ಓಕೆ, ಸೊ ಇದು ಏನ್. ಸೊ ಇಲ್ಲಿ ನೋಡಿ, ಇದು ಆನ್. ಆನ್ ಯಾಕಾಗಲ್ಲ, ಏನ್ ಯಾಕಾಗುತ್ತೆ? ರೀಸನ್ ಇದೆ. ಓಕೆ, ಆ ಪಾಠದಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದು ಏನ್ ಶಂಟ್, ಏನ್ಷಂಟ್, ಏನ್ ಶಂಟ್. ಇದನ್ನ ನೀವು ಹಾಗೆ ಬರ್ಕೊಳ್ಳಿ. ಇದು ಏನ್ ಬೇರೆ, ಸ್ವಲ್ಪ ಶಂಟ್ ಬೇರೆ ಇದೆಯಲ್ವಾ? ಸೊ ಹಾಗಾಗಿ ಇಲ್ಲಿ ಏನ್ ಶಂಟ್ ಅಂತ ಬರ್ಕೊಳ್ಳಿ. ನಾವು ಕನ್ನಡದಲ್ಲಿ ಒಟ್ಟಿಗೆ ಸೇರಿಸಿ ಬರ್ಕೊಂಡ್ರೆ ಅದು ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಏನ್ ಶಂಟ್ ಈ ಥರ ಬರಿಬೋದಲ್ವಾ? ಬರಿಬೋದು, ಬಟ್ ಇಲ್ಲಿ ನಾವು ಸ್ಪ್ಲಿಟ್ ಮಾಡಬೇಕಲ್ವಾ, ಅದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಎ ಫಿ A F C I E N T shunt, efficient. ಇದು ಪ್ರೊಫಿಷಂಟ್, ಪ್ರೊಫಿಷಂಟ್, ಪ್ರೊ ಫಿ ಶಂಟ್, ಪ್ರೊಫಿಷಂಟ್. ಹಾಗೆ ಇದು ಆಮ್ ನಿ, ಇಲ್ಲಿ ಎಸ್ ಸೈಲೆಂಟ್ ಆಗಿರುತ್ತೆ, ಆಮ್ನಿ ಶಂಟ್, ಆಮ್ ನಿ ಶಂಟ್, ಆಮ್ನಿಷಂಟ್. ಓಕೆ, ಇದು ಡೆಫಿಷಂಟ್, ಡೆಫಿಷಂಟ್, ಡೆಫಿ ಡೆಫಿಷಂಟ್. ಹಾಗೆ ಇದು ಸಫಿಷಂಟ್, ಸಫಿಷಂಟ್, ಸಫಿಷಂಟ್. ಇದು ಎಕ್ಸ್ಟ್ರಾ ಇನ್ ಹಾಕೊಂಡಿದ್ವಿ, ಸೇಮ್ ಇನ್ ಸಫ್, ಇಲ್ಲಿ ಎಫ್ ಹಾಕೊಳ್ಳಿ, ಸಫ್ ಫಿ ಶಂಟ್. ಇವಾಗ ಏನಾಯ್ತು ಅದು? Insufficient, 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 insufficient. Okay, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸೊ ಇದನ್ನ ನೀವು ಗೆಸ್ ಮಾಡಿ ಎಲ್ಲ ಬರೆಯೋಕ್ಕಾಗಲ್ಲ. ಗೆಸ್ ಏನು ಮಾಡ್ಬೋದು, ನಿಮಗೆ ಮೈಂಡಲ್ಲಿ ಇಟ್ಕೋಬೇಕು ನೀವು. ಏನೇನು? C I A L shall, C I O U S ಶಸ್, C I A N shun, C I E N T shunt. These are called suffixes. Suffixes ಅಂದರೆ ನಾವು ಲಾಸ್ಟಿಗೆ ಹಾಕ್ತೀವಿ. ಸೊ ಅದು ಸಫಿಕ್ಸ್ ಪ್ರಿಫಿಕ್ಸ್ ಈಗಲೇ ಬೇಡ. ಸೊ ಪಾಠಗಳು ತುಂಬ ಇದ್ದಾವೆ, ಎಲ್ಲ ಸೇರಿದಾಗ ನಿಮಗೆ ಎಲ್ಲ ಪಾಠಗಳು ಕೇಳಿಸ್ಕೊಂಡು ಕಲ್ತಾಗ ಮಾತ್ರ ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆ, ಸೊ ಇದಕ್ಕೆ ನಾವು ಸಫಿಕ್ಸಸ್ ಅಂತೀವಿ, ಅಂದರೆ ವರ್ಡ್ದು ಕೊನೆಯಲ್ಲಿ ಹಾಕೋದು ಇದು. ಓಕೆ, ಮತ್ತೆ ಪ್ರಿಫಿಕ್ಸಸ್ ಅಂತೀವಿ, ವರ್ಡ್ದು ಮೊದಲೇ ಹಾಕೋದು. ಸೊ ಅದೇ ಪಾಠ ಇದೆ ನಿಮಗೆ, ಸಫಿಕ್ಸ್ ಪ್ರಿಫಿಕ್ಸ್ ಅಂತ. ಓಕೆ, ಸೊ ಈಗ ನೀವು ಇದನ್ನು ಶಲ್, ಶಲ್, ಶಸ್, ಶನ್, ಶಂಟ್. ಈಗ ನಾನು ಪ್ರೊಫಿಷಿಯಂಟ್ ಅಂತ ಹೇಳ್ತೀನಿ, ನೀವು ಶಂಟ್ ಅಂತ ಎಲ್ಲೋ ಕೇಳಿದ್ದೀನಲ್ಲ, ಟೆಕ್ನಿಷಿಯನ್ ಅಂತ ಹೇಳ್ತೀನಿ, ಶನ್ ಕೇಳಿದ್ದೀನಲ್ಲ, ಕ್ರೂಷಲ್, ಫೇಶಿಯಲ್, ಸೋಷಲ್ ಅಂತ ಹೇಳ್ತೀನಿ, ಅದು ಕೇಳಿದ್ದೀನಲ್ಲ ಅಂತ ಅನ್ಸ್ಬೇಕು ನಿಮಗೆ ಅವಾಗ. ಸೊ ಶನ್ ಅಂತ ಹೇಳಿದಾಗ ಎಂಡಲ್ಲಿ ಶನ್ ಅಂತ ಬಂದಾಗ, ಎಂಡಲ್ಲಿ ಶನ್ ಅಂತ ಬಂದಾಗ ಕಾಮನ್ ಆಗಿ ನಿಮಗೆ ಇದು ಬರುತ್ತೆ, ಒಂದು ಒಂದು ಇದು ಬರುತ್ತೆ, ಇನ್ನೊಂದು T I O U N ಅಂತ ಬರುತ್ತೆ, ಟಿ ಅಲ್ಲ T I O N. So T I O N station, ration, okay, ಆಮೇಲೆ ಇಗ್ನಿಷನ್, ಅಲ್ಲಿ ಟಿ ಐ ಓ ಎನ್, ಅಲ್ಲಿ ನಿಮಗೆ ಏನಾಗುತ್ತೆ T I, T I itself is a phonogram ಅಲ್ಲಿ. Okay, right.
ಅರ್ಥ ಆಗ್ತಿದೆಯಲ್ವಾ? ಈ ವರ್ಡ್ಸನ್ನು ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ಬರುತ್ತೆ ನಿಮಗೆ. ಓಕೆ, ಈಗ ನೆಕ್ಸ್ಟ್ ಬಂದು ನಮಗೆ D G E, phonogram D G E. Okay, D G E ಬಂದಾಗ ನೀವೇನು ಮಾಡೋದು ಬೇಡ, ಬರೀ ಜ್ ಅಂತ ಸೌಂಡ್ ಮಾಡಬೇಕು. ಡಿ ಸೈಲೆಂಟ್ ಆಗಿರುತ್ತೆ, ಡಿ ಬಂದು ಸೈಲೆಂಟ್ ಆಗಿರುತ್ತೆ. ಓಕೆ, ಡಿ ಜಿ ಇ ಅಂತ ಬಂದರೆ ಡಿ ಸೈಲೆಂಟ್ ಆಗಿರುತ್ತೆ. ಈಗ ಇಲ್ಲೆಲ್ಲ ಸೈಲೆಂಟ್ ಇರುತ್ತೆ. Edge, bridge, badge, judge, lodge, hedge, pledge, knowledge, fudge, dodge, grudge, sludge, sedge, nudge, drudge, fridge, budge. Okay, so ಎಲ್ಲ ಕಡೆ ಡಿ ಸೈಲೆಂಟ್ ಆಗಿರುತ್ತೆ. ಡಿ ಜಿ ಇ ಕಾಂಬಿನೇಷನ್ ಅಲ್ಲಿ ಬಂತ ಅಲ್ಲಿ ಡಿನ ಸೈಲೆಂಟ್ ಮಾಡಬೇಕು. ಯಾಕೆಂದ್ರೆ ಡಿ ಮತ್ತೆ ಜಿ ಒಟ್ಟಿಗೆ ಹೇಳೋದು ಕಷ್ಟ ಆಗುತ್ತೆ. ಡ್ಜ್ ಅಂತ ಹೇಳೋಕ್ಕಾಗಲ್ಲ. ನಾವು ಹೇಳ್ತೀವಿ ಕನ್ನಡದಲ್ಲಿ, ನಾವು ಹೇಳ್ತೀವಿ ಜಡ್ಜ್, ಬ್ರಿಡ್ಜ್, ಫ್ರಿಡ್ಜ್ ಅಂತ ಹೇಳ್ತೀವಿ. ಬಟ್ ಅದರ ಅವಶ್ಯಕತೆ ಇಲ್ಲ, ಅವ್ರು ಹಂಗೆ ಹೇಳೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನ ಏನಂತ ಹೇಳಬೇಕು? ಎಜ್, ಎಜ್ ಅಂತ ಹೇಳಿದ್ರೆ ಸಾಕು, ಡಿ ಸೈಲೆಂಟ್. ಇದು ಬ್ರಿಡ್ಜ್, ಓಕೆ, ಇದು ಬ್ಯಾಜ್, ಇದು ಜಡ್ಜ್, ಇದು lodge, hedge, pledge, knowledge, fudge, dodge, okay, grudge, ಇದು ಸ್ಲಜ್, ಇದು ಸೆಜ್, ಇದು ನಜ್, ಇದು ಡ್ರಜ್, ಸ್ಮಜ್, ಪಾಜ್, ಬಡ್ಜ್. ಇದನ್ನ ಕೆಲವು ಟ್ರೂಜ್, ಟ್ರೂಜ್ ಅಂತಲೂ ಹೇಳ್ತಾರೆ, ಟ್ರಜ್ ಅಂತಲೂ ಹೇಳ್ತಾರೆ. ನಾವು ಟ್ರಜ್ ಅಂತ ಹೇಳಿದ್ರೆ ಸಾಕು, trudge, fridge. Okay, fridge. So ಎಲ್ಲ ಇಲ್ಲಿ ಡಿ ಜಿ ಎ ನಿಮಗೆ ಕಾಂಬಿನೇಷನ್ ಅಲ್ಲಿ ಬಂದಾಗ, ಡಿ ಜಿ ಎ ಕಾಂಬಿನೇಷನ್ ಅಲ್ಲಿ ಬಂದಾಗ ಏನು ಸೈಲೆಂಟ್ ಆಗಿರುತ್ತೆ? ಡಿ ಸೈಲೆಂಟ್ ಆಗಿರುತ್ತೆ. ಏನು ಸೈಲೆಂಟ್ ಆಗಿರುತ್ತೆ? ಡಿ ಸೈಲೆಂಟ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಡಿ ಇದ್ರ ಮಧ್ಯದಲ್ಲಿ ನೀವು ಡಿ ಹಾಕಿದ್ರೆ ಅಲ್ಲ, ಡಿನ ಫಸ್ಟ್ ಸ್ಲಡ್, ಆಮೇಲೆ ಇಲ್ಲಿ ಜ ಹಾಕಿದ್ರೆ ಅದು ಕಷ್ಟ ಆಗಲ್ವ ಹೇಳಕ್ಕೆ? ಸ್ಲ ಡ್ಜ್, ಸ್ಲ ಡ್ಜ್. ಎಸ್ ಎಲ್ನ ಈಸಿಯಾಗಿ ಹೇಳ್ಬೋದು, ಸ್ಲ, ಬಟ್ ಡ್ಜ್ ಅಂತ ಹೇಳಕ್ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಡಿನ ಸೈಲೆಂಟ್ ಮಾಡ್ತೀವಿ. It's sludge. ಇಲ್ಲೇನೇ ಯಾವುದೇ ಪದದಲ್ಲಿ ನಿಮಗೆ ಡಿ ಜಿ ಬರಲಿ, ಡಿನ ಸೈಲೆಂಟ್ ಮಾಡಿಬಿಟ್ಟು ಜಿ ಇ ಹೇಳಬೇಕು. ಇನ್ನೊಂದು ಹೇಳಿ, ಮತ್ತೆ ಇನ್ನೊಂದು ಡೌಟ್ ಇರುತ್ತೆ ನಿಮಗೆ, ಇಲ್ಲಿ ಇ ಯಾಕೆ ಪ್ರೊನೌನ್ಸ್ ಮಾಡ್ತಿಲ್ಲ ಅಂತ. ಇ ಸೈಲೆಂಟ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ, ಇ ಸೈಲೆಂಟ್ ಆಗುತ್ತೆ. ಆಮೇಲೆ ಇನ್ನೊಂದು ಸ್ಪೆಲ್ಲಿಂಗ್ ರೂಲ್ ಇದೆ. ಸ್ಪೆಲ್ಲಿಂಗ್ ರೂಲ್ ಲಾಸ್ಟಲ್ಲಿ ಜಿ ಇ ಬಂದರೆ, ಲಾಸ್ಟಲ್ಲಿ ನಿಮಗೆ ಜಿ ಇ ಬಂದರೆ, ಕೊನೆಯಲ್ಲಿ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಅದನ್ನು ಜ ಅಂತ ಹೇಳಬೇಕು. ಕೊನೆಯ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಅಥವಾ ಮಧ್ಯದಲ್ಲಿ ಜಿ ಇ ಬಂತು ಅಂದರೆ ಅಥವಾ ಜಿ ಬಂತು ಅಂದರೆ ಅದು ಗ ಅಥವಾ ಜ ಅಂತ ಹೇಳಬೇಕು. ಬಟ್ ಕೊನೆಯಲ್ಲಿ ಯಾವಾಗಲೇ ಬರಲಿ ಅದು ಜಿ ಇ ಅಂತಲೇ ಇದ್ದಾಗ ಜ ಅಂತಲೇ ಹೇಳಬೇಕು, ಗೆ ಅಂತ ಹೇಳಬಾರ್ದು. ಎಲ್ಲ ಅಕ್ಷರಗಳು ಹಾಗೆ ಬರ್ತವೆ. ಆ ಎಲ್ಲ ಪದದಲ್ಲೂ ಜಿ ಇ ಬಂದರೆ ಜ ಅಂತಲೇ ಬರೋದು. ಇಲ್ಲೆಲ್ಲ ನೋಡಿ, ಇಲ್ಲೇ ಹಾಗೆ ಇದೆ. ಇನ್ನು ಹಾಗೆ ಬರದೆ ಡಿ ಇಲ್ಲ ಅಂದ್ರೆ ಒಂದು ವೇಳೆ ಏಜ್, ಏಜ್, ಕೇಜ್, ವೇಜ್ ಎಲ್ಲ G E G E G ಇದೆ. ಇದು ಎಲ್ಲದಕ್ಕೂ ಸೌಂಡ್ ಏನಿದೆ? ಜ ಸೌಂಡ್ ಇದೆ. ಗ ಬರೋದಿಲ್ಲ, ಗ ಸೌಂಡ್ ಬರೋದಿಲ್ಲ, ಜ ಸೌಂಡೇ ಬರೋದು. ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ಎಡ್ಜ್, ಇದು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿಸ್ತೀನಿ, ಓದಿಸ್ತೀನಿ. ಬ್ರಿಡ್ಜ್, ಬ್ಯಾಜ್, ಅದಕ್ಕೂ ಮುಂಚೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಇದನ್ನು. Right, judge, lodge, hedge, pledge, knowledge, fudge, dodge, grudge, sludge, sedge, nudge, drudge, smudge, podge, budge, trudge, fridge. Okay, ಓಕೆನಾ? ಸೌಂಡ್ಸ್ ಕರೆಕ್ಟಾಗಿ ಡಿ ಜಿ ಇ ಬಂತ ನಿಮಗೆ ಫೋನೋಗ್ರಾಮ್ಸ್ ಅಟ್ಲೀಸ್ಟ್ ಸ್ವಲ್ಪ ನೆನ್ಪಿಟ್ಕೊಳ್ಳಿ ಫೋನೋಗ್ರಾಮ್ಸನ್ನ. ಈಗ ಎಷ್ಟು ಫೋನೋಗ್ರಾಮ್ಸ್ ಆಯಿತು, ಯಾವ್ಯಾವ ಫೋನೋಗ್ರಾಮ್ಸ್ ಆಯಿತು ಅಂದಾಗ ನಿಮಗೆ ಸ್ವಲ್ಪ ನೆನಪಿರಬೇಕು. ಈಗ ಫೋನೋಗ್ರಾಮ್ಸ್ ಯಾವ್ದ್ಯಾವುದು? ಫಸ್ಟ್ ನಾವು ಎ ಐ, ಎ ಐಗೆ ನಾವು ಎ ಅಂತ ಹೇಳ್ತೀವಿ, ಎ ಆರ್, ಆಮೇಲೆ ಎ ಯು, ಆಮೇಲೆ A U G H, A U G H ಆದಮೇಲೆ ನಾವು ಯಾವ ತೊಗೊಂಡಿದ್ದು ಬಿ ಯು, ಬಿ ಯು ಆದಮೇಲೆ ಸಿ ಐ, ಸಿ ಐ ಆದಮೇಲೆ ಡಿ ಜಿ ಇ. ಸೊ ಇದು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ, ಯಾಕೆ ಬರೋದಿಲ್ಲ? ಪದೇ ಪದೇ ಆ ಪದಗಳನ್ನು ನೋಡ್ತಾ ಇರ್ಬೇಕು ನಾವು. ಓಕೆ, ರೈಟ್, ಈಗ ಇದನ್ನು ಫೋಟೋ ಹಾಕ್ಬೇಕಲ್ಲ. ಹ್ಞೂ ಓಕೆ, ಈ ವರ್ಡ್ಸನ್ನು ಓದ್ರಿ, ಈಗ ಓದಕ್ಕೆ ಟ್ರೈ ಮಾಡಿ. ಮೈಕ್ ಆನ್ ಮಾಡ್ಕೊಳ್ಳಿ.
ಓದ್ರಿ ಇದು ಎಜ್, ನಾನು ಹೇಳ್ಕೊಡ್ತೀನಿ ಹಾಗೆ. ಎಜ್ ಎಜ್ ಮೂರು ಸಲ ಹೇಳಿ.
Edge, edge, edge.
ಬ್ರಿ ಎಡ್ ಡಿ ಹೇಳಬಾರ್ದು, ಬರೀ ಜ ಹೇಳ್ಬೇಕು. Edge, bridge bridge bridge,
Edge. Bridge, bridge, bridge.
badge badge badge,
Badge, badge, badge.
judge judge judge,
Judge, judge, judge.
lodge lodge lodge,
Lodge, lodge, lodge.
hedge hedge hedge,
Hedge, hedge, hedge.
pledge pledge pledge,
Pledge, pledge, pledge.
knowledge knowledge,
Knowledge, knowledge, knowledge.
fudge fudge,
Fudge, fudge.
dodge dodge,
Dodge, dodge, dodge.
grudge grudge,
Grudge, grudge.
sludge sludge,
Sledge, sledge.
sedge sedge,
Sedge, sedge.
nudge nudge,
Nudge, nudge.
drudge drudge,
Grudge, grudge.
smudge smudge,
Smudge, smudge.
podge podge,
Pouch, pouch.
budge budge,
Fudge, fudge.
trudge trudge,
Trudge, trudge.
fridge fridge.
Fridge, fridge.
Okay, next ಇದು ಏನ್ಷಂಟ್ ಏನ್ಷಂಟ್ ಹೇಳಿ. ಏನ್ಷಂಟ್ ಏನ್ಷಂಟ್,
Ancient, ancient.
ಏಶ್ ಅಲ್ಲ, ಎನ್ ಇದೆ, ಏನ್
Ancient, ancient.
A N Ancient. Efficient efficient ಹೇಳಿ. Efficient efficient,
Efficient, efficient.
proficient proficient,
Financial, financial,
proficient proficient.
efficient, efficient,
Proficient, proficient,
ಹಾ,
efficient,
proficient.
omniscient omniscient,
omniscient,
omniscient omniscient,
Nation, nation.
deficient deficient,
Deficient, deficient.
sufficient sufficient,
Sufficient, sufficient.
insufficient insufficient.
Insufficient, insufficient.
Okay, next official official,
Official, official.
special special,
Special, special, special.
bene beneficial beneficial,
Beneficial, beneficial.
artificial artificial,
Artificial, artificial.
racial racial,
Racial, racial.
crucial crucial,
Crucial, crucial.
social social,
Social, social.
commercial commercial,
Commercial, commercial.
provincial provincial,
Provision, provision.
superficial superficial,
Superficial, superficial.
judicial judicial,
Judicial, judicial.
financial financial
Financial, financial.
or financial.
Financial or financial. Okay, next ಇದು delicious, delicious,
Delicious, delicious.
conscious, conscious,
Conscious, conscious.
gracious, gracious,
Gracious, gracious.
precious, precious,
Precious, precious.
wishes, wishes,
Vicious, vicious.
malicious, malicious,
Malicious, malicious.
spacious, spacious,
Spacious, spacious.
tenacious, tenacious,
Tenacious, tenacious.
ferocious, ferocious,
Ferocious, ferocious.
audacious, audacious.
Audacious, audacious.
Audacious ಅಲ್ಲ, ಎ ಯು ಇದೆ ತಾನೆ, ಆ
Audacious.
audacious, physician, physician,
Physician, physician.
musician, musician,
Musician, musician.
politician, politician,
Politician, politician.
magician, magician
Magician, magician.
ಅಥವಾ magician, electrician, electrician,
Electrician, electrician.
technician, technician,
Technician, technician.
optician, optician,
Optician, optician.
dietitian, dietitian,
Dietitian, dietitian.
beautician, beautician,
Beautician, beautician.
pediatrician, pediatrician.
Pediatrician, pediatrician.
Pediatrician ಕೇಳಿದ್ದೀರಾ?
Pediatrician. ಮಕ್ಕಳು doctor.
ಹಾಂ, ಮತ್ತೆ ಹಾಂ ಮಕ್ಕಳು ಡಾಕ್ಟ್ರೆ, paediatrician. Math mathematician, mathematician,
Mathematician,
mathematician,
mathematician, mathematician,
<laughs> mathematician. ಅಲ್ಲಿ ಸಿಲೆಬಲ್ ನೋಡಿ, ಮ್ಯಾ ಥ ಮ್ಯಾ ಮ್ಯಾಥಮ್ಯಾಟಿಷಿಯನ್
Mathematician, mathematician,
mathematician, mathematician,
ಅಲ್ಲ, ಎಂ ಎ ಬಿಡ್ತಾ ಇದ್ದೀರಲ್ಲ, ಮ್ಯಾಥಮ್ಯಾಟಿಷಿಯನ್
math
ಥ
mathematician,
ಹಾ Mathematician, Mathematician.
mathematician. Math.
Mathematician.
Okay, so ಈ ವರ್ಡ್ಸನ್ನ ಫೋಟೋ ಕಳಿಸಿದ್ನಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿ.